ವಾಯುಭಾರ ಕುಸಿತದಿಂದಾಗಿ ಬಂಗಾಳಕೊಲ್ಲಿಯಲ್ಲಿ ತೀವ್ರ ಪ್ರಮಾಣದ ರೆಮಾಲ್ ಚಂಡಮಾರುತ ಕಾಣಿಸಿಕೊಂಡಿದ್ದು, ಪಶ್ಚಿಮ ಬಂಗಾಳದ ಸಮುದ್ರ ತೀರಕ್ಕೆ ಅಪ್ಪಳಿಸಿದೆ. ಗಂಟೆಗೆ ನೂರ ಮೂವತ್ತೈದು ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸುತ್ತಿದ್ದು, ಪಶ್ಚಿಮ ಬಂಗಾಳದ ಕರಾವಳಿ ತೀರ ಸೇರಿದಂತೆ ಹಲವೆಡೆಗಳಲ್ಲಿ ಧಾರಾಕಾರ ಮಳೆ ಆರಂಭವಾಗಿದೆ. ಗಂಭೀರ ಪರಿಸ್ಥಿತಿಯ ಮುನ್ನೆಚ್ಚರಿಕೆ ಹಿನ್ನೆಲೆ ಲಕ್ಷಾಂತರ ಜನರನ್ನು ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರಿಸಲಾಗಿದೆ. ಮುನ್ನೆಚ್ಚರಿಕಾ ಕ್ರಮವಾಗಿ ಬೆಳಗಿನವರೆಗೆ ವಿಮಾನ ಸಂಚಾರ ಸ್ಥಗಿತಗೊಳಿಸಲಾಗಿದೆ. ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪಡೆಯ ರಕ್ಷಣಾ ಪಡೆಗಳು ಚಂಡಮಾರುತದಿಂದ ಉಂಟಾಗುವ ಪರಿಸ್ಥಿತಿಗಳನ್ನು ಎದುರಿಸಲು ಸನ್ನದ್ಧಗೊಂಡಿವೆ. ವಿಪತ್ತು ನಿರ್ವಹಣಾ ರಕ್ಷಣಾ ತಂಡಗಳನ್ನು ಪಶ್ಚಿಮ ಬಂಗಾಳದ ವಿವಿಧ ಜಿಲ್ಲೆಗಳಲ್ಲಿ ನಿಯೋಜಿಸಲಾಗಿದೆ. ಸಾಗರ ದ್ವೀಪ, ದಿಘಾ, ಹೌರಾ, ಹೂಗ್ಲಿ ಸೇರಿದಂತೆ ಹಲವು ಜಿಲ್ಲೆಗಳಲ್ಲಿ ತಂಡಗಳು ಸನ್ನದ್ಧವಾಗಿವೆ. ಪಶ್ಚಿಮ ಬಂಗಾಳದ ಬಹಳಷ್ಟು ಜಿಲ್ಲೆಗಳ ಗ್ರಾಮೀಣ ಪ್ರದೇಶದ ಜನರಿಗೆ ಮುನ್ನೆಚ್ಚರಿಕೆ ನೀಡಲಾಗಿದೆ.
N D R F की चौदह टीम्स
ಕೇಂದ್ರ ವಿಪತ್ತು ನಿರ್ವಹಣಾ ಪಡೆಯ ಕೋಲ್ಕತ್ತಾ ವಲಯದ ಅಧಿಕಾರಿ ಗುರ್ಮಿಂದರ್ ಸಿಂಗ್ ಚಂಡಮಾರುತದ ಬಳಿಕ ಉಂಟಾಗಬಹುದಾದ ಯಾವುದೇ ಪರಿಸ್ಥಿತಿ ಎದುರಿಸಲು ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದು ತಿಳಿಸಿದ್ದಾರೆ.
अराउंड चार सौ बीस रेस्क्यूर्स को डिप्लॉय कर चुके हैं। ये टीम की डिप्लॉयमेंट इस प्रकार है। ईस्ट और वेस्ट मेदिनीपुर में दो दो टीम, हावड़ा और हुगली में एक एक टीम, साउथ चौबीस परगना में तीन टीम, नॉर्थ चौबीस परगना में दो टीम, एक टीम कोलकाता, एक टीम नदिया और एक टीम मुर्शिदाबाद में डिप्लॉयड है।
ರೆಮಾಲ್ ಚಂಡಮಾರುತದ ಹಿನ್ನೆಲೆಯಲ್ಲಿ ಭಾರತೀಯ ನೌಕಾಪಡೆ ಸಹ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಂಡಿದೆ. ಪಶ್ಚಿಮ ಬಂಗಾಳದ ಕರಾವಳಿಗೆ ಚಂಡಮಾರುತ ಅಪ್ಪಳಿಸಿದ್ದು, ಅನೇಕ ಕಡೆಗಳಲ್ಲಿ ಧಾರಾಕಾರ ಮಳೆ ಆರಂಭವಾಗಿದೆ.
भारतीय ऋतुविज्ञान विभागेन राज्ये मे मासस्य एकोनत्रिंशं दिनाङ्कं यावत् प्रचण्डवृष्टिः भवेत् इति पूर्वानुमानम् अभिव्यक्तमस्ति।
ಹಲವು ಕಡೆಗಳಲ್ಲಿ ಗಿಡ ಮರಗಳು ಉರುಳಿ ಬಿದ್ದಿವೆ. ಭೂಕುಸಿತ ಉಂಟಾಗುವ ಸಾಧ್ಯತೆಗಳು ಹೆಚ್ಚಿವೆ. ವಿಪತ್ತು ಸಿದ್ಧತಾ ಕ್ರಮದ ಅಂಗವಾಗಿ ನೌಕಾಪಡೆಯ ಎರಡು ನೌಕೆಗಳನ್ನು ಸನ್ನದ್ಧಗೊಳಿಸಲಾಗಿದೆ.
मत्स्यजीविभ्यः तावत् सचेतना एषा सङ्घोषिता अस्ति यत् यावत् ऋतुविज्ञानविभागीयः अग्रिमः आदेशः न भवति तावत् समुद्रं निकषा यान्तु इति।
ಮಾನವೀಯ ನೆರವು ಮತ್ತು ವಿಪತ್ತು ಪರಿಹಾರ ಕಾರ್ಯಾಚರಣೆಗಳಿಗೆ ನೌಕೆಗಳು ಬಳಕೆಯಾಗಲಿವೆ. ಜೊತೆಗೆ ನೌಕಾಪಡೆಯ ವೈಮಾನಿಕ ವಿಭಾಗವು ಸೀ ಕಿಂಗ್ ಹಾಗೂ ಚೇತಕ್ ಹೆಲಿಕಾಪ್ಟರ್ಗಳು, ಡಾರ್ನಿಯರ್ ಯುದ್ಧ ವಿಮಾನಗಳನ್ನು ಸನ್ನದ್ಧಗೊಳಿಸಿದೆ.
एतेन सह एव तटीयक्षेत्रेषु निवसन्तः जनाः सुरक्षितस्थानानि प्रति गन्तुमपि परामृष्टाः सन्ति।
ಅಗತ್ಯ ನೆರವಿಗಾಗಿ ಕೋಲ್ಕತ್ತಾ ಮತ್ತು ವಿಶಾಖಪಟ್ಟಣದಲ್ಲಿ ವಿಶೇಷ ಡೈವಿಂಗ್ ತಂಡಗಳು ಮತ್ತು ಪ್ರವಾಹ ರಕ್ಷಣಾ ತಂಡಗಳು ಸಿದ್ಧವಾಗಿವೆ.
ध्येयास्पदं यत् केरलराज्ये गतसप्ताहादेव प्रबला वृष्टिः जायमाना। एतया च निरन्तरं जायमानया वृष्ट्या त्रयोदश जनाः मृताः अपि। समग्रतः तत्र सामान्यं जनजीवनम् अत्यन्तं दुष्प्रभावितं। वृष्ट्या तावत्।